Hi friends, welcome to my new vlog. ಬೆಳಗ್ಗೆ ಎದ್ದಾಗ ಲೇಟಾಗಿತ್ತು. ನೆನ್ನೆ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿಂದ ಬಂದು ಸ್ವಲ್ಪ ಟಯರ್ಡ್ ಆಗಿತ್ತು. ಬೆಳಗ್ಗೆ ಬೇಗ ಎಚ್ಚರನೇ ಆಗಿಲ್ಲ. ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ, ಲೇಟಾಗಿತ್ತು. ಮಹೇಶ್ ಅವರು ಇವತ್ತು ತಿಂಡಿಗೆ ಹೊರಗಡೆ ಹೋಗೋಣ ಅಂತ ಹೇಳಿ ಇವತ್ತು ಹೊರಗಡೆ ಕರ್ಕೊ ಹೋಗ್ತಾ ಇದ್ದಾರೆ. ತಿಂಡಿಗೆ ಅಂತ ಹೇಳಿ ಮನೆ ಹತ್ರನೇ ಇರೋ ಹೋಟೆಲ್ಗೆ ಬಂದ್ವಿ. ಮಸಾಲೆ ದೋಸೆ ಮತ್ತು ಬಿಸಿಬೇಳೆಭಾತ್ ತಗೊಂಡ್ವಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಅಲ್ಲಿಂದ ಹೊರಟ್ವಿ. ತಿಂಡಿ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮಹೇಶ್ ಅವರು ನನ್ನ ಮನೆಗೆ ಬಿಟ್ಟು ಕೆಲ್ಸಕ್ಕೆ ಹೋದರು. ಇವತ್ತು ಕೆಲಸ ಎಲ್ಲ ಮುಗ್ದಿತ್ತು ಬೇಗನೆ. ನಮ್ಮ ಚಿಕ್ಕತ್ತೆ ಮನೆಗೆ ಹೋಗೋಣ ಅಂತೇಳಿ ನನ್ನ ವಾರಗಿತ್ತಿ ಫೋನ್ ಮಾಡಿದ್ಲು. ಇವಾಗ ನಮ್ಮ ಚಿಕ್ಕತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ನಾವು ಕೂಡ ಚಿಕ್ಕತ್ತೆ ಮನೆ ಹತ್ರ ಬಂದ್ವಿ. ಸ್ವಲ್ಪ ಹೊತ್ತು ಕೂತಿದ್ದು ಅವ್ರ ಜೊತೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊ ಹೋಗೋಣ ಅಂತ ಹೇಳಿ. ತಿಂಡಿಗೆ ಚಿತ್ರಾನ್ನ ಮತ್ತು ಬೋಂಡ ಮಾಡಿದರು. ತಿಂಡಿ ನಾವು ಮನೇಲೇ ಮುಗಿಸ್ಕೊಂಡು ಬಂದಿದ್ವಿ. ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಮಕ್ಕಳಿಬ್ರು ಅಮ್ಮನ ಮನೇಲೇ ಇದ್ದಾರೆ. ಮಕ್ಕಳಿಗೆ ಸ್ವಲ್ಪ ಸ್ನ್ಯಾಕ್ಸ್ ತಗೊಳ್ಳೋಣ ಅಂತ ಹೇಳಿ ಮನೆ ಹತ್ರ ಇರೋ ಬೇಕ್ರಿಗೆ ಬಂದು ಸ್ನ್ಯಾಕ್ಸ್ಗಳು ತಗೊಂಡು ಇವಾಗ ಅಮ್ಮನ ಮನೆಗೆ ಹೊರಡ್ತಾ ಇದ್ದೀವಿ. ಅಮ್ಮನ ಮನೆ ಇರೋದು ವಸಂತ ನಗರ. ನಮ್ಮ ಮನೆಯಿಂದ ಅಲ್ಲಿಗೆ ಹಾಫ್ ಆನ್ ಅವರ್ ಜರ್ನಿ ಆಗುತ್ತೆ ಅಷ್ಟೇ. ಸುಮ್ಮ ತಗ ತಿನ್ನೋ ಒಂದನ್ನು.
What is this?
ಅಮ್ಮನ ಮನೆಗೆ ಬಂದ್ವಿ. ಮಧ್ಯಾಹ್ನದ ಊಟಕ್ಕೆ ಮೂಲಂಗಿ ಬೇಳೆ ಸಾಂಬಾರು ಮಾಡಿ ರೈಸ್ ಮಾಡಿದರು. ಮಹೇಶ್ ಅವರು ಕೂಡ ಅಲ್ಲೇ ಊಟ ಮಾಡಿಕೊಂಡು ಕೆಲಸಕ್ಕೆ ಹೊರಟರು.
ಮೋಹಿತು ನಾನು ಬಂದಾಗ ಮಧ್ಯಾಹ್ನ ಮಲಗಿಬಿಟ್ಟಿದ್ದ. ಕುಶಲ್ಗೆ ಸ್ವೀಟ್ ಅಂದರೆ ಇಷ್ಟ, ಸ್ವೀಟ್ಸ್ ತಂದಿದ್ದೆ, ತಗೊಂಡು ತಿಂತಾ ಇದ್ದಾನೆ. ಅಮ್ಮನ ಕೈಯಲ್ಲಿ ರವೆ ಉಂಡೆ ಕೂಡ ಮಾಡಿಸ್ಕೊಂಡಿದ್ದಾನೆ. ಮೋಹಿತ್ಗೆ ರವೆ ಉಂಡೆ ಅಂದರೆ ತುಂಬಾ ಇಷ್ಟ. ಅದೆಲ್ಲಿ ಕಲ್ತ್ಕೊಂಡ? ಮಧ್ಯಾಹ್ನ ಎಲ್ಲರೂ ಊಟ ಎಲ್ಲ ಆದಮೇಲೆ ಟೆರೆಸ್ ಮೇಲೆ ಹೋದ್ವಿ. ಮಕ್ಕಳು ಟೆರೆಸ್ ಮೇಲೆ ಕುತ್ಕೊಂಡು ಆಟ ಆಡ್ತಾಯಿದ್ರು. ತನ್ವಿಗಂತೂ ಟೆರೆಸ್ ಮೇಲೆ ಕರ್ಕೊಂಡೋದ್ರೆ ತುಂಬಾ ಖುಷಿಯಾಗುತ್ತೆ. ಮೋಹಿತು, ಕುಶಾಲು, ತನ್ವಿ ಮೂರು ಜನನೂ ಸೇರಿಕೊಂಡು ಫುಲ್ಲು ಟೆರೆಸ್ ಮೇಲೆ ಓಡಾಡಿಕೊಂಡು ಆಟ ಆಡ್ತಾಯಿದ್ರು.
ಹಂಗೆ ಬಂದು
ನೀನು ಹಂಗೆ ಕರ್ಕೊಬಂದ?
Grand master friends, free fire ಅಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಬಂದಿದ್ದಾರೆ.
ಇದೇಕೆ ಬೀಳ್ತೀಯಾ?
ಬವ್ವ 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 ತನು.
ತನ್ವಿ ಬಾ ಬಾ ಇಲ್ಲ ಅಣ್ಣನ ಹತ್ರ. ಊಟ ಮಾಡ್ಬಿಟ್ಟು ಹಂಗೆ ಆಟ ಆಡ್ತೈತೆ ಚಿನ್ನಮ್ಮ. ಮೂತಿ ಒರ್ಸಿಲ್ಲ, ಬಾಯಿ ಒರ್ಸ್ಕೊಂಡಿಲ್ಲ. ಯಾರವ ನಾನು?
ಅವ್ವ. ಅತ್ತೆ.
ಅತ್ತೆ.
Sunriser Hyderabad, Sunriser striker Hyderabad.
Friends, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿರ್ತೀರ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.